Central railways king CR ರಾಜಧಾನಿದ part 2ಗ ನಿಮ್ಮೆಲ್ರಿಗೂ ಸ್ವಾಗತ ರೀ. ನಾವು ಈ ಜರ್ನಿನ ದೇಶದ ರಾಜಧಾನಿ ನವದೆಹಲಿ ಅಂತೇಳಿ ಇರುವಂಥ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನಿಂದ ಸ್ಟಾರ್ಟ್ ಮಾಡಿದ್ವಿ. First Class AC ಒಳಗೆ ಜರ್ನಿ ಮಾಡತ್ತಿದ್ವಿ. ಅದಕ್ಕೆ ನಮ್ಗೆ ಅನ್ಲಿಮಿಟೆಡ್ ಫುಡ್, ಸ್ನ್ಯಾಕ್ಸ್ ಎಲ್ಲ ಎಂಜಾಯ್ ಮಾಡ್ಕೊಂತ ಮಸ್ತ್ ಓವರ್ಟೇಕ್ಸ್ ಮಾಡ್ಕೊಂತ ನಾವು ಬಂದು ತಲುಪಿದ್ವಿ ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್ಗೆ. ಬೇರೆ ಝೋನ್ಗಳೊಳಗೆ ಈ ಟ್ರೈನ್ ಅಂತ ರೌದ್ರಾವತಾರ ನೋಡ್ಬೇಕಂದ್ರೆ ನೀವು ಆ ಪಾರ್ಟ್ ಒಳಗೆ ಹೋಗಿ ನೋಡ್ರಿ. ಇನ್ನು ಇದು ಅಫಿಷಿಯಲ್ ಆಗಿ ಸೆಂಟ್ರಲ್ ರೈಲ್ವೆ ಝೋನಿಗೆ ಎಂಟರ್ ಆದ್ಮೇಲೆ ಇದ್ರದ್ದು ವ್ಯಾಲ್ಯೂ ಹೆಂಗಿರುತ್ತೆ ಅಂತೇಳಿ ನಾವು ಈ ಪಾರ್ಟ್ ಒಳಗೆ ನೋಡೋಣ ಅಂತ ಬರ್ರಿ. ಸ್ಟಾರ್ಟ್ ಮಾಡೋಣಂತ ನಾವು ಜರ್ನಿ ಭೋಪಾಲ್ ಜಂಕ್ಷನ್ ಡಿಪಾರ್ಚರ್ ಇಂದ. ನೀವು ನೋಡ್ಬೋದಿಲ್ಲ, ನಾವು ಫುಲ್ ನೈಟ್ ಲ್ಯಾಂಪ್ ಹಾಕೀವಿ ಮತ್ತು ಹಾಸಿಗೆನೂ ಹಾಸ್ಕೊಂಡಿವಿ. ಇದ್ರದ್ದು ಬೆಸ್ಟ್ ಏನಪ್ಪ ಅಂತಂತಂದ್ರೆ CR ರಾಜಧಾನಿ ಯಾವುದೋ ನೀವು ಸೆಂಟ್ರಲ್ ರೈಲ್ವೇಸ್ ಟ್ರೈನ್ ಒಳಗೆ ಟ್ರಾವೆಲ್ ಮಾಡಿರಿ, ನಿಮಗೆ ಈ ಟೈಪ ಬೆಡ್ಡಿಂಗ್ ನೋಡೋಕೆ ಸಿಗುತ್ತೆ. ಇದು ನೀವು ಮನೆಗೇನು ತೊಗೊಂಡು ಹೋಗೋದು, ಬರೀ ಬೆಡ್ಡಿಂಗ್ ಅಲ್ಲ, ಬಟ್ ಇದು ಏನು ಕವರ್ ಇರುತ್ತಲ್ಲ ಇದನ್ನು ಎಷ್ಟು ಕಾಸಿ ವೈಬ್ ಬರೋದಲ್ಲ, ಮಸ್ತ್ ನೋಡ್ರಿ. ಟೈಮಿಂಗ್ ಆಗತೈತಿ 1 ಗಂಟೆ. ನಾನು ನಿಮ್ಗೆ ತೋರಿಸ್ಬೇಕ ಅನ್ನ ಟೈಮ್ ದಿಕ್ಕ ಹೆಂಗೆ ಟೈಮ್ ನೋಡ್ರಿ, 1:04 ಆಗೈತಿ. ಈಗ ನಾವು ಮಲ್ಕೊಳಕ್ಕೆ ಹೊಂಟೇವೆ. ಬರ್ರಿ ಮಲ್ಕೊಳ್ಳೋಣಂತ. ಬೆಳಿಗ್ಗೆ 5 ಗಂಟೆಗೆ ಎದ್ದು ನಿಮ್ಗೆ ಭುಸಾವಲ್ದಿಂದ ಮತ್ತು 7ರಿಂದ 8 ಓವರ್ಟೇಕ್ ಅದಾವ, ಅದ್ರದ್ದು ಆ್ಯಕ್ಷನ್ ತೋರಿಸ್ಬೇಕು.
CR Rajdhani crossing CR Rajdhani Express.
Line आ रही है। CR Rajdhani crossing CR Rajdhani.
Time ನೋಡ್ರಿ, 7 ಗಂಟೆ ಆಗೈತಿ. ಮಾರ್ನಿಂಗ್ ಸರ್ವಿಸಸ್ ಸ್ಟಾರ್ಟ್ ಆಗಿಬಿಟ್ಟೈತಿ. ಬೆಳಿಗ್ಗೆ 6 ಗಂಟೆಗೆ ನಾನು ಸ್ಟಾರ್ಟ್ ಆಗತ್ತೆ. ಬಟ್ ನಾವು ಒಂದು ಸ್ವಲ್ಪ ಲೇಟ್ ಕೊಡ್ರಿ ಅಂತ ಹೇಳಿದ್ದಕ್ಕೆ ಲೇಟ್ ಕೊಟ್ರೆ. ಈಗ ನಮಗೆ ಫಸ್ಟ್ ತೊಗೊಂಡಾರ ಬೆಟ್ಟಿ ಮತ್ತು ಒಂದು ಮಲ್ಟಿ ವೈಟೀಸ್ ಡೈಜೆಸ್ಟಿವ್ ಬಿಸ್ಕಿಟ್. ನೀವು ಎಷ್ಟು ಬೇಕಾದಷ್ಟು ಕೇಳಿಸ್ಕೊಬೋದು. ಒಂದು ಟಿಶ್ಯೂ ಕೊಟ್ರು, ಒಂದು ಶುಗರ್ ಕೊಟ್ರು. ಮಾರ್ನಿಂಗ್ ಮಾರ್ನಿಂಗ್ ಇದು ಬರುತ್ತೆ ನಮಗೆ. ಆಮೇಲೆ ಇನ್ನೊಂದು ಅರ್ಧ ತಾಸು ಏನೋ ಅನ್ಕೋತೀನಿ, ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟು ಬರುತ್ತೆ. ಒಳಗೆಲ್ಲರೂ ಮಲ್ಕೊಂಡಿದ್ರೆ ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ. ಮಸ್ತ್ ಆರಾಮಾಗಿ ನಮ್ಗೆ ಬಾಲ್ಕನಿ ಏರಿಯಾ ಅಂದ್ರೆ ಗ್ಯಾಲರಿ ಏರಿಯಾ ಸಿಕ್ಕಾಬಿಟ್ಟೈತಿ ಅಡ್ಡಾಡಕ್ಕೆ. ಅದ್ರೊಳಗೆ ಬೆಳಗ್ಗೆ ಬೆಳಗಿನ ಚಾಯ್ ಎಂಜಾಯ್ ಮಾಡೋಣಂತ. ಈಗ ಫ್ರೆಶ್ ಇದು ಪ್ಯಾಂಟ್ರಿ ಒಳಗೆ ರೆಡಿಯಾಗಿ ಬಂದೈತ್ರಿ. ಇವ್ರ ಇದ್ರೊಳಗೆ ಶುಗರ್ ಏನು ಹಾಕಿರೋದಿಲ್ಲ, ನಾವೇ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ಏನೋ ಆಗೈತೆ ನೋಡ್ರಿ, ಕಂಟ್ರೋಲ ಮತ್ತು RPF ಎಲ್ಲರೂ ಇಳಿದೋಗ್ಯಾರ ಮನ್ಮಾಡ್ಕಿಂತ ಮೊದ್ಲು. ಪ್ರೆಷರ್ ಪೈಪ್ ಏನಿರುತ್ತಲ್ರಿ, ಅದು ಬಸ್ಟ್ ಆಗ್ಬಿಟ್ಟದೆ ಗಾಡಿದ. ಅದಕ್ಕೆ ನೋಡ್ರಿ ಗಾಡಿ ಮನ್ಮಾಡ್ ಒಳಗೆ ಐತಿ. ಇಷ್ಟೊತ್ತಿಗೆ ನಾವು ಡಿಪಾರ್ಟಾಗಿ ಏನಿಲ್ಲ ಅಂದ್ರೆ ನಾಶಿಕಿಗೆ ಸಮೀಪಕ್ಕಿದ್ದೀವಿ. 7:44 ಆಗುತ್ತೆ. ಏನಿಲ್ಲ ಅಂದ್ರೆ ಒಂದು 25 ಇಂದ 30 ಮಿನಿಟ್ಸಿಂದ ಟ್ರೈನ್ ಇಲ್ಲೇ ನಿಂತೈತೆ. ಆಗಲೇನು RPF ಮತ್ತು ಸ್ಟಾಫ್ ಹೋಗಿದ್ರಲ್ಲ ಚೆಕ್ ಮಾಡೋಕೆ. ಇಲ್ಲಿ ನೋಡ್ರಿ, ನಾನು ಅನ್ಕೊಂಡಿದ್ದೆ ಮುಂದಾಗಿದೆ ಅಂತೇಳಿ, ಬಟ್ ಇಲ್ಲ, 3 AC side ಆಗೈತಿ.
ಫೈನಲಿ 30 ನಿಮಿಷ ಆದ್ಮೇಲೆ ಟ್ರೈನ್ ಕಾಷನಿಂದ ಮೂವ್ ಆನ್ ಆಗಾಕತ್ತಿ. ಇದರ ಡೆಸ್ಟಿನೇಷನ್ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ಸಿಗೆ. ಈಗ ನಮ್ದು ಮಾರ್ನಿಂಗ್ ಬ್ರೇಕ್ಫಾಸ್ಟು ಅರೈವ್ ಆಗೋದೈತ್ರಿ. ಅದಕ್ಕಿಂತ ಮೊದಲು ನಾವೀಗ ಎರಡು ಓವರ್ಟೇಕ್ನ ನೋಡೋಣ ಅಂತ ಬ್ಯಾಕ್ ಟು ಬ್ಯಾಕ್.
Central Railway Rajdhani
ನಮ್ಮ ಟ್ರೈನ್ ನೋಡ್ರಲ್ಲ 110 112 ಹೊಂಟತಿ. ಬಟ್ ಮೋಸ್ಟ್ ಇಂಟ್ರೆಸ್ಟಿಂಗ್ ಪಾರ್ಟ್ ಆದಂಥ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟತಿ. ಆ್ಯಸ್ ಆಲ್ವೇಸ್ ಪ್ರೀಮಿಯಮ್ ಟ್ರೈನ್, ಅದು ಪ್ರೀಮಿಯಂ ಕೋಚ್ ಒಳಗೆ ಟ್ರಾವೆಲ್ ಮಾಡತ್ತಾರೆ ಅಂತಂದ್ರೆ ಕಾಂಪ್ಲೆಕ್ಸ್ ಅಂತೂ ಇದ್ದೇ ಇರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಒಳಗೆ ಕಾಂಪ್ಲೆಕ್ಸ್ ಐತಿ ವಿತ್ ಮಿಲ್ಕ, ಅದನ್ನು ನಾನು ನಿಮ್ಗೆ ತೋರಿಸಿದೆ ಬಂತ. ನಾನು ಎಕ್ಸ್ಟ್ರಾ ಆಪ್ಷನ್ ಇತ್ತು, ಆಮ್ಲೆಟ್ ಇದ್ದೆ, ನಾನು ಆಮ್ಲೆಟು ತರಿಸ್ಕೊಂಡೆ. ಆಮ್ಲೆಟ್ ಜೊತೆ ಬೀನ್ಸ ಮತ್ತು ಕ್ಯಾರೆಟ್ ವೆಜ್ಜೀಸ್ ಮಸ್ತ್ ಬಾಯ್ಲ್ಡ್ ಅದಾವ, ಅವ್ನು ಮತ್ತೆ ಫ್ರೈ ಮಾಡಿ ಕೊಟ್ಟಾರ್ರಿ. ನೋಡಾಕ ಮಸ್ತ್ ಅನ್ಸತೈತಿ. ಇಲ್ಲೈತಿ ಉಪ್ಪಿಟ್ಟು, ಇಲ್ಲೈತಿ ಉಪ್ಪಿಟ್ಟು ಮತ್ತು ಇದ್ರ ಜೊತೆನೂ ಒಂದು ಸ್ವಲ್ಪ ವೆಜ್ಜೀಸ್ ಕೊಟ್ರೆ. ನಾವು ಒಂದು ಸ್ವಲ್ಪ ಸ್ವಲ್ಪ ತರ್ಸೀವಿ. ಇಲ್ಲಿ ಒಂದೇ ಕಟ್ಲೆಟ್ ಐತೆ ಅಂತೇಳಿ ಚಿಂತೆ ಮಾಡಬೇಡ್ರಿ, ಇನ್ನು ಕೇರ್ ಬರುತ್ತಾ, ಅನ್ಲಿಮಿಟೆಡ್ ಐತಿ. ಮತ್ತು ಆ್ಯಸ್ ಆಲ್ವೇಸ್ ನಾರ್ಮಲಾಗಿ ಟ್ರೈನ್ ಒಳಗೆ ಹೆಂಗೆ ಸಿಗುತ್ತಲ್ಲ ಹಂಗೆ ಅವಲಕ್ಕಿ ಸಿಕ್ಕತ್ತೆ. ಮತ್ತು ಒಂದು ನೋವಾದ ಬಟ್ರ್ ಐತಿ. ವಾಹ್ ವಾಹ್, ಈವ್ನಿಂಗ್ ಸ್ನ್ಯಾಕ್ಸ್ ಒಳಗೆ ನಮಗೆ ಸಿಕ್ಕಿತ್ತು ನಾರ್ಮಲ್ ಬ್ರೆಡ್, ಬಟ್ ಈಗ ಸಿಕ್ಕತಿ ಆ್ಯಸ್ ಆಲ್ವೇಸ್ ಹೆಲ್ದಿ ಇರುವಂಥ ಬ್ರೌನ್ ಬ್ರೆಡ್. ಬಟ್ ಒಂದಷ್ಟು ಜನ ಡಿಬೇಟು ಮಾಡ್ತಾರೆ ಬ್ರೌನ್ ಬ್ರೆಡ್ಡು ಹೆಲ್ದಿ ಇಲ್ಲ ಅಂಥೇಳಿ. ಟಿಒಪಿದ mix fruit jam, tomato ketchup, sanitiser. ಮತ್ತು ನೀವು ಪ್ರೀಮಿಯಮ್ ಕೋಚ್ ಒಳಗೆ ಟ್ರಾವೆಲ್ ಮಾಡ್ತಾರೆ ಅಂತಂದ್ರೆ ಎಲ್ಲರಿಗೂ ಒಂದೊಂದು ನಿಮ್ಗೆ ಯಾವ್ದಾರ ಒಂದು ಫ್ರೂಟ್ ಸಿಗುತ್ತೆ. ಒಂದಷ್ಟು ಟ್ರೈನ್ ಒಳಗೆ ಅನ್ನ ಅನ್ನೋ ವಿಡಿಯೋದಾಗ ನೋಡಿದ್ದೆ ನಾನು, ಆ್ಯಪಲ್ದು ಸಿಗ್ತಿತ್ತು. ಇವ್ರು ವೆಜ್ ಬ್ರೇಕ್ಫಾಸ್ಟ್ನ ಎಂಜಾಯ್ ಮಾಡತ್ತಾರೆ. ಅನ್ನ ಕೈಸಾ ಲಗಾ ಆಪ್ಕೋ?
में 9 रेटिंग एक्चुअली में वर्थ it.
Worth it rating ಅಂತ ನೋಡ್ರಿ. ಮಸ್ತ್ ಬ್ರೇಕ್ಫಾಸ್ಟ್ನ ಎಂಜಾಯ್ ಮಾಡತ್ತೀವಿ. ಈಗ ಟೇಸ್ಟ್ ನೋಡೋಣಂತ. ನಾನು ಮೊದಲು ಸ್ವಲ್ಪ ಅನ್ನ ವಿಡಿಯೋಕ್ಕೆ ಇದನ್ನು ಟೇಸ್ಟ್ ಮಾಡಿದ್ದೆ, ಆಮ್ಲೆಟ್ನ ಡಬಲ್ ಆಮ್ಲೆಟ್ ಹಾಕ್ಸಿದ್ದೆ. ನಿಮ್ಗೆ ಎಷ್ಟು ಬೇಕಷ್ಟು ಆಮ್ಲೆಟ್ ಹಾಕಿಸ್ಬೋದು ನೋಡ್ರಿ ಈ ಟ್ರೈನ್ ಒಳಗೆ. ಸ್ವಲ್ಪ ವೆಜ್ಜೀಸ್ ಹಾಕೊಂಡು ಈ ಆಮ್ಲೆಟ್ನ ಎಂಜಾಯ್ ಮಾಡೋಣಂತ ನಾವು. ವಾ, ರಾಜಧಾನಿ ಅಂತ ಟ್ರೈನ್ ಬೆಳಿಗ್ಗೆ ಎದ್ದ ಹುಡ್ಗ ಇಷ್ಟು ಟೇಸ್ಟಿ ಬ್ರೇಕ್ಫಾಸ್ಟ್ ಮೂಡ್ ಬಂದ್ಬಿಡುತ್ತೆ ನೋಡ್ರಿ. 11 ಗಂಟೆ ಮಟ್ಟ ರನ್ ಐತೆ ನಮ್ದು. ಒಟ್ಟು ಕಂಟಿನ್ಯೂಸ್ ಆಗಿ ಇಂಥದ್ದೊಂದಷ್ಟು ಫುಡ್ ತಿನ್ಕೊಂತ ಹೋದ್ರೆ ಆ ಜರ್ನಿ ಒಳಗಿರೋ ಮಜಾ ಎದ್ರೊಳಗೂ ಬರಂಗಿಲ್ಲ ನೋಡ್ರಿ. ಇಲ್ಲಿ ಇಷ್ಟ ಆಗಿದ್ದಕ್ಕೆ ಇನ್ನೊಂದು ರೌಂಡ್ ತೊಗೊಳತನ್ನ. ಉಪ್ಪಿಟ್ಟು ಒಳಗೆ ನೋಡ್ಬೋದು ನೀವು ಇಲ್ಲಿ ಕ್ಯಾರೆಟ್ ಬೀನ್ಸ್ ಎಲ್ಲ ಐತಿ. ನೋಡೋಣ ಅಂತ ಟೇಸ್ಟ್ ಹೆಂಗಿರುತ್ತೆ. ಭಾಳ ಸ್ಮೂತ್ ಐತಿ. ಹೆಂಗಂತಂದ್ರೆ ಸಣ್ಣ ಅಕ್ಕಿ ಸಣ್ಣ ರವಾದಲ್ಲೇ ಮಾಡಿರ್ತಾರೆ ಅಂತಾರಲ್ಲ ಉಪ್ಪಿಟ್ಟು, ಹಂಗೈತಿ. ಟೇಸ್ಟಿ ಐತಿ, ಬಟ್ ಹೋಮ್ಲಿ ವೈಬ್ ಕೊಡತೈತಿ. ಮದ್ವೆ ಗಿದ್ವಿ ಫಂಕ್ಷನ್ದಾಗ ಹೋದಾಗ ಉಪ್ಪಿಟ್ಟು ಮಾಡಿರ್ತಾರಲ್ಲ ಆ ಟೈಪ್ ಇಲ್ಲ, ಬಟ್ ಇದು ಹೋಮ್ಲಿ ವೈಬ್ ಕೊಡತೈತಿ. ಆ್ಯಸ್ ಆಲ್ವೇಸ್ ನನಗೆ ಫೇವ್ರೇಟ್ ಪಾರ್ಟ್ ಆಗುವಂಥ ಟ್ರೈನ್ ಒಳಗೆ ತಿನ್ನುವಂಥ ಟ್ರೈನದ ಕಟ್ಲೆಟ್. ಹೆಂಗೆ ನಾನು ನಿನ್ನೆ ನಿಮ್ಗೆ ಹೇಳಿದ್ದೆ ಅಲ್ಲ, ಟ್ರೈನ್ ಒಳಗಿದ್ರೆ ಟೊಮೆಟೊ ಕೆಚಪ್ ತಿಂತ, ಟ್ರೈನ್ ಒಳಗಿದ್ರೆ ಟೊಮೆಟೊ ಸೂಪ್ ಕುಡಿತೇವೆ ಅಂತಂತೇಳಿ. ಹಂಗೆ ಟ್ರೈನ್ ಒಳಗೆ ಇನ್ನೊಂದು ನನಗೆ ಇಷ್ಟ ಆಗೋದು ಟ್ರೈನದು ಕಟ್ಲೆಟ್ಸ್. ಕ್ರಂಚಿ, ಒಳಗೆ ಆಲೂಗಡ್ಡಿದ ಫಿಲ್ಲಿಂಗ್ ಐತಿ, ನೀವು ನೋಡ್ಬೋದು. ಮಸ್ತ್ ಮಸಾಲ ಹಾಕಿ ಭಾಳ ಟೇಸ್ಟಿ ವೆಜ್ ಕಟ್ಲೆಟ್ ಪ್ರೊವೈಡ್ ಆಗಿದೆ. ಮತ್ತು ನಾರ್ಮಲಾಗಿ ಸಿಗುವಂಥ ನಮ್ಗೆ ಅವಲಕ್ಕಿ. ಪೂರ್ತಿ ಬ್ರೇಕ್ಫಾಸ್ಟ್ ಮಸ್ತ್ ಐತೆ, ಎಂಜಾಯ್ ಮಾಡ್ತಾನಂತ ಸಿಗ್ದ ನಿಮ್ಗೆ ಒಂದು ಓವರ್ಟೇಕ್ ಜೊತೆ. 8:42 ಆತ. ಈಗ ನಾವು ಅರೈವ್ ಆದ್ವಿ ನಾಶಿಕ್ ರೋಡ್ಗೆ. ಇಳೋರು ಅದಾರ ರೀ ಅದಕ್ಕೆ. ಸೆಂಟ್ರಲ್ ರೈಲ್ವೇಸ್ ರಾಜಧಾನಿ ಈಗ ಎಂಟ್ರ್ ಆಗೈತ್ರಿ ನಾಶಿಕ್ ರೋಡಿಗೆ. ಮಹಾರಾಷ್ಟ್ರದ ಒನ್ ಆಫ್ the best ಮತ್ತು ಬಿಗ್ಗೆಸ್ಟ್ ಸಿಟೀಸ್ ನಾಶಿಕ್ ರೋಡ್. ಇಲ್ಲಿಂದ ನಾಶಿಕ್ ಭಾಳ ಸಮೀಪ ಆಗುತ್ತೆ. ಮತ್ತು ನೀವು ತ್ರಿಯಂಬಕೇಶ್ವರ ಜ್ಯೋತಿರ್ಲಿಂಗಕ್ಕೆ ಇರ್ಬೋದು, ಅದು ಇಲ್ಲೇ ಬರತ್ತೆ ರೀ. ಅದಕ್ಕೆ ನೀವು ಅಡ್ಡಾಡೋದು ಬರ್ತೀರಿ. ಮತ್ತು ನೀವೇನ್ರ ನಾಶಿಕ್ ಇದು ಮಹಾರಾಷ್ಟ್ರದ ಏನೇನು ಮೇಜರ್ ವಾಟರ್ಫಾಲ್ಸ್ ನೋಡ್ತಿರಲ್ಲ, ಎಲ್ಲ ನಾಶಿಕ್ ಡಿಸ್ಟಿಕ್ ಆಲ್ಮೋಸ್ಟ್ ಏರಿಯಾದಾಗ ಸಿಗ್ತಾವೆ ಇವು ನೋಡಾಕ ನಿಮ್ಗೆ. ಹಲೋ, ಇಲ್ಲ ನೋಡ್ರಿ, Rajdhani Express ಒಳಗೆ ನಮ್ಮ ಜರ್ನಿ ನಡ್ದಾಗ್ಬಿಟ್ಟೈತಿ. ನಾನು ಅನ್ಕೋತೀನಿ ಈಗ ನಾವು ಓವರ್ಟೇಕ್ ಮಾಡ್ತೇವೆ ಅಂತೇಳಿ ಒಂದೇ ಭಾರತ್ನ ಯಾವ್ದು ಹೇಳ್ರಿ, ನಾವು ಓವರ್ಟೇಕ್ ಮಾಡ್ಬೇಕಿತ್ತ ಮನ್ಮಾಡೊಳಗೆ, ಬಟ್ ನಮ್ದು 40 ನಿಮಿಷ ಡಿಲೇ ಆಗಿದ್ರ ಸಂಬಂಧ ಜಾಲ್ನಾ ಒಂದೇ ಭಾರತ್ ಏನೈತಲ್ಲ, ಜಾಲ್ನಾಯಿಂದ ಮುಂಬೈ CSMTಗೆ ಹೋದ ಮೇ ಬಿ ನಾವು ಓವರ್ಟೇಕ್ ಮಾಡ್ಬೋದು. ಯಾಕಂದ್ರೆ ನಮ್ದು ಅದಕ್ಕಿಂತ ಮೊದಲ ಟೈಮಿಂಗ್ ಇರೋದ್ರಿಂದ. breakfast ಅಂತೂ ಮಸ್ತ್ ಎಂಜಾಯ್ ಮಾಡಿದ್ವಿ, ನೀವು ಎಂಜಾಯ್ ಮಾಡ್ರಿ ಅಂತೇಳಿ ಅನ್ಕೋತೀನಿ. ನೋಡೋಣ ಅಂತ. ಈಗ ನೆಕ್ಸ್ಟ್ ನಮ್ದು ಬರುತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್ ಆದಂಥ ಕಸಾರ ಘಾಟ್ಸ ಇಗತ್ಪುರಿ ಇದೆ. ಇದಕ್ಕೆ ಏನು ಪುಷ್ಪುಲ್ ಟೆಕ್ನಾಲಜಿ ಐತಲ್ಲ, ಅದು ಒಂದು ರೀಸನ್ ಆಗತ್ತೆ, ಆ ಘಾಟು ಒಂದು ರೀಸನ್ ಆಗತ್ತೆ ರೀ. ಇದು ಪುಷ್ಪುಲ್ ಟೆಕ್ನಾಲಜಿಯಿಂದ ಓಡುದು ಸ್ವಾಮಿ. ನೀವು ಹಿಂದೆ ನೋಡ್ಬೋದಾ, ನಮ್ಮ ಟ್ರೈನಿಗೆ ಒಂದು ಲೊಕೊಮೋಟಿವ್ ಪುಷ್ ಮಾಡೋದೈತೆ, ಪುಷ್ ಪುಲ್ ಟೆಕ್ನಾಲಜಿ. ಇಗತ್ಪುರಿನ ಸ್ಲೋ ಆಗಿ ಸ್ಕಿಪ್ ಮಾಡತ್ತೀವಿ ರೀ. ಅದ್ರ ಜೊತೆನ ನಾವು ಹೌಡಾಯಿಂದ ಮುಂಬೈಗೆ ಹೋಗುವಂಥ ಮೇಲ್ನೂ ಇಲ್ಲೇ ಓವರ್ಟೇಕ್ ಮಾಡತ್ತೀವಿ. ಭಾಳ ಮೊದ್ಲನ ಓವರ್ಟೇಕ್ ಆಗ್ಬೇಕಿತ್ತು, ಬಟ್ ನಾವು ಡಿಲೇ ಆಗಿದ್ರ ಸಂಬಂಧ ಈ ಓವರ್ಟೇಕ ಡಿಲೇ ಆಕೊಂತ ಹೊಂಟ. ಬಟ್ ಡಿಲೇ ಆದ್ರೂ ಇದ್ರ ಪ್ರಿಯಾರಿಟಿ ಕಮ್ಮಿ ಆಗಿಲ್ಲ ನೋಡ್ರಿ.
सेंट्रल रेलवे की अपनी Rajdhani Express Howrah Mumbai mail Igatpuri में धीरे धीरे
ಇಲ್ಲಿ ನೋಡ್ರಿ, ಇದೈತಿ Igatpuri loco shed, Mumbai Mandal loco trip shed, ವ್ಯಾಕ್ 7 ಕಲ್ಯಾಣ ಅಂತ ಇರ್ಬೋದು. ಕಲ್ಯಾಣ ಅಂತ ಇವ ಬ್ಯಾಂಕರ್ಸಾಗಿ ಯೂಸ್ ಮಾಡ್ತಾರೆ ನೋಡ್ರಿ. ಇಲ್ಲೇ ಕಸಾರದಿಂದ ಇಗತ್ಪುರಿಗೆ ಒಳಗೆ ಬರುತ್ತೆ ನೋಡ್ರಿ. ನಮ್ಮನ್ನ ನೋಡ್ರಿ, ಈಗ ಮಿಡಲ್ ಲೈನ್ ಒಳಗೆ ತೊಗೊಂಡ್ರೆ ಟೋಟಲ್ 3 ಲೈನ್ ನೋಡಕ್ಕೆ ಸಿಗ್ತಾವೆ ಇಲ್ಲೇ ಈ ಘಾಟ್ ಒಳಗೆ. ಒಂದು ಅಪ್ ಲೈನ್ ಇದ್ರೆ ಎರಡು ಡೌನ್ ಲೈನ್ ಇರ್ತಾವೆ, ಎರಡು ಡೌನ್ ಲೈನ್ ಇದ್ರೆ ಒಂದು ಅಪ್ ಇರುತ್ತೆ. ಹೆಂಗೆ ಇದು ಟ್ರಾಫಿಕ್ ಇರುತ್ತಲ್ಲ ಅದ್ರ ಮೇಲೆ ಹಂಗೆ ಯೂಸ್ ಮಾಡ್ಕೋತಾರ. ಈಗ ಜಸ್ಟ್ ಹೇಳಿದ್ದೆ ನೋಡ್ರಿ ಇದ್ರ ಬಗ್ಗೆ. ಅಷ್ಟ್ರೊಳಗನ ನಮ್ದು ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ಮುಂಬೈ ಸೈಡ್ ಹೋಗೋ ಗಾಡಿಗಳನ್ನ ಡಬಲ್ ಲೈನ್ ಒಳಗೆ ಬಿಡತ್ತಾರ. ನಾವು CR ರಾಜಧಾನಿ ಒಳಗೆ ಟ್ರಾವೆಲ್ ಮಾಡತ್ತೀವಿ. ನಮ್ಮ ಬಾಜು ನೋಡ್ರಿ ಹೌಡಾ ಮೇಲೆ ನಾವೇನು ಓವರ್ಟೇಕ್ ಮಾಡ್ಕೊಂಡ್ ಬಂದಿದ್ವಲ್ಲ, ನಮ್ಮ ಬಾಜುನ ಬರಕತ್ರಿ. ಪ್ಯಾರಲಲ್ ಆಗಿರನ್ನ ಎಲ್ಲಿ ಮಟ ಆಗತ್ತೆ ನೋಡೋಣಂತೀಗ. ನೋಡಂತೂ ಮಜಾ ಬರತ್ತೈತೆ, ಯಾಕಂದ್ರೆ ಘಾಟ್ ಸೆಕ್ಷನ್ ಒಳಗೆ ಇಂಥ ಸೀನ್ಸ್ ಯಾವತ್ತೂ ನೋಡಿರ್ಲಿಲ್ಲ ನಾನು. ಇಲ್ಲಿ ನೋಡ್ರಿಲ್ಲ ಮೇಲೂ ಬಂತ.
ಮೇಲು ಮೇಲೆ ಬಂದ.
ಈ ಟೈಪ್ ಘಾಟ್ಸ್ ಒಳಗೆ ಕ್ಯಾಚ್ ಸೈಡಿಂಗ್ ಮಾಡಿರ್ತಾರೆ ರೀ. ಅದ್ರ ಸಂಬಂಧ ಆಗಾಗ ಬ್ರೇಕ್ ಟೆಸ್ಟಿಂಗ್ ಆಗಿ ಸ್ಟಾಪ್ ಆಗಬೇಕಾಗತ್ತೆ. ನಮ್ಮ ಮುಂದೆ ಮುಂದೆ ಹೋಗಿದ್ದಂಥ ಮೇಲ್ನು ಈಗ ವಾಪಸ್ ಸ್ಟಾಪ್ ಆಗ್ಬಿಡುತ್ತೆ ಬ್ರೇಕ್ ಟೆಸ್ಟಿಂಗ್ ಆಗಿ. ನಮಗೆ ಕ್ಲಿಯರೆನ್ಸ್ ಸಿಗ್ತಾ ಮುಂದೆ ಹೋಗಕ್ಕೆ. ಇಲ್ಲಿ ಸೈಡ್ ನೋಡ್ರಿ, ಕ್ಯಾಚ್ ಸೈಡಿಂಗ್ ಮಾಡಿರ್ತಾರ. ಇವು ಎದಕ್ಕಪ್ಪ ಅಂತಂತಂದ್ರೆ ಟ್ರೈನ್ ಏನರ ಬ್ರೇಕ್ ಫೇಲ್ಯೂರ್ ಆದ್ರೆ ಈ ಗುಡ್ಡದ ಮೇಲೆ ಹತ್ಸಾಕಂತ.
मुंबई नासिक मुंबई नासिक हाईवे बहुत पुराना है, 2000 पुराना है। मेरे को डाउट है कि वाटर रेजिस्टेंट है, ये सब नया में आया होगा। ओवरटेक करेगी वंदे भारत एक्सप्रेस।
ಇದೇನೀಗ ನೋಡತ್ತಿರಲ್ಲ, ಇದೆಲ್ಲ ರೇರ್ ಸೀನ್ಸ್ ರೀ. ನಿಮ್ಗೆ ಎಲ್ಲೂ ನೋಡಕ್ ಸಿಗಂಗಿಲ್ಲ ಅಂಟಿಲ್ ಆ್ಯಂಡ್ ಅನ್ಲೆಸ್ ನೀವು CR ರಾಜಧಾನಿ ಒಳಗೆ ಟ್ರಾವೆಲ್ ಮಾಡತ್ತೀರಂದ್ರೆ. ಫೈನಲಿ ಏನು ಅನ್ಕೊಂಡಿದ್ವಲ್ಲ ಅದಾತ್ ನೋಡ್ರಿ. ವಂದೇ ಭಾರತ್ ಎಕ್ಸ್ಪ್ರೆಸ್ನ ನಾವು ಓವರ್ಟೇಕ್ ಮಾಡ್ಕೊಂಡಿವಿ. ಜಾಲ್ನಾಯಿಂದ ಮುಂಬೈ CSMTಗೆ ಹೋಗುವಂಥದ್ದು. ಈಗ ಅದ ಎಕ್ಸ್ಟೆಂಡ್ ಆಗೈತಿ ಹಜೂರ್ ಸಾಹೇಬ್ ನಾಂದೇಡ್ದಿಂದ ಮುಂಬೈ CSMTಗೆ.
ಈಗ ನಾವು ಕಸಾರ ಸ್ಕಿಪ್ ಮಾಡತ್ತೀವಿ ನೋಡ್ರಿ. ಇಲ್ಲಿಗೆ ಘಾಟ್ ಸೆಕ್ಷನ್ ಎಂಡ್ ಆಗತ್ತೆ. ಘಾಟ್ ಸೆಕ್ಷನ್ ಮಜಾ ಮಾಡ್ರಿ ಅಂತೇಳಿ ಅನ್ಕೋತೀನಿ. ಇವೇನ್ ನೋಡತ್ತಿರಲ್ಲ, ಕಂಟಿನ್ಯೂಸ್ ಆಗಿ ಬ್ಯಾಂಕರ್ ಲೋಕೋಮೋಟಿವ್ಸ್ ಇವ ಅಟ್ಯಾಚ್ ಮಾಡ್ತಾರೆ ಇಲ್ಲಿಂದ ಹೋಗುವಂತ ಟ್ರೈನ್ಸಿಗೆ. ಬಟ್ ವಂದೇ ಭಾರತ CR ರಾಜಧಾನಿಗೆ ಇದ್ರದ ಅವಶ್ಯಕತೆನೇ ಇಲ್ಲ. ಊಹು 130.
10,000 दे के आ रहे सॉरी।
ಅರೈವ್ ಅದೀವಿ ನೋಡ್ರಿ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ ಮುಂಬೈಗೆ. ಫೈನಲಿ ನೋಡ್ರಿ ನಮ್ದಿದ ಬ್ಯೂಟಿಫುಲ್ ಪ್ರೈವೇಟ್ ರೂಮಿಗೆ ಬಾಯ್ ಹೇಳುವಂಥ ಟೈಮ್ ಬಂದ್ಬಿಡ್ತಾ. ನಾವೀಗ ಅರೈವ್ ಅದೀವಿ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ ಮುಂಬೈಗೆ. ಈ ಟ್ರೈನಿಂದ First Class ACಗೆ ನಮಗೆ ಬಿತ್ರಿ 5200 ರೂಪಾಯಿ. ಎಂಡ್ ಟು ಎಂಡ್ ಟ್ರಾವೆಲ್ ಮಾಡ್ತಾರಂತಂದ್ರೆ ನಮ್ಮ ರಾಜಧಾನಿದ ನಿಮ್ಗೆ ಕಾಸ್ಟಿಂಗ್ ಗೊತ್ತೈತಿ, 7300 ರೂಪಾಯಿ. 10 ದಿನದ ಟ್ರಿಪ್ ಮುಗಿಸಿ ಫೈನಲಿ ವಾಪಸ್ ಹೊಂಟೇವ್ ನೋಡ್ರಿ. ಈಗ ಇನ್ನೊಂದು ಟ್ರಿಪ್ಪಿಗೆ ಹೊಂಟೇವಿ, ಇನ್ನೂ ಮುಗಿಸಿಲ್ಲ, ನೆಕ್ಸ್ಟ್ ಟ್ರಿಪ್ ಐತಿ ನಮ್ದು. ಇದೇ ಜರ್ನಿ ನಿಮ್ಗೆ ಇಷ್ಟ ಆಗ್ಯದ ಅಂತ ಹೇಳಿ ತಿಳ್ಕೊತೀನಿ. ಮುಂದೆ ಹಿಂಗೆ ಇನ್ನೊಂದು ಸ್ಟುಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.